ಪ್ರಮು, ಪ್ರಕಾಶ್ ಎಷ್ಟೊತ್ತಿಗೆ ಬರ್ತಾನಂತೆ ಪ್ರಮು ಬೆಂಗಳೂರಿಂದ?
ಸಣಮಯ್ಯ, ಅದೇ 12:30, 1 ಗಂಟೆ ಒಟ್ಟತಿ ಬತ್ತೀನಿ ಕಣಕ್ಕ ಅಂತನ ಹೇಳ್ದ. ಒಂದಿಟ್ಟು ಹೆಚ್ಚು ಕಮ್ಮಿ ಆಕೈತಿ, ಬತ್ತಾನೆ. ಯಾಕೆ ಸಣಮಯ್ಯ?
ಏನಿಲ್ಲ ಪ್ರಮು, ಹಾಗೆ ಸುಮ್ಮನೆ ಕೇಳಿದೆ ಅಷ್ಟೆ. ಹಾಂ, ಬರ್ತೀನಿ ಅಂತ ಫೋನ್ ಮಾಡಿದ್ನಲ್ವಾ, ಎಷ್ಟೊತ್ತಿಗೆ ಬರ್ತಾನೋ ಏನೋ ಅಂತ ಕೇಳಿದೆ.
ಅಲ್ಲ ಕಣ್ ಸಣಮಯ್ಯ, ಮಗನ ಮೇಲೆ ಇಷ್ಟೊಂದು ಬೆಟ್ಟದಷ್ಟು ಪ್ರೀತಿ ಇಕ್ಕೊಂಡು ಸುಮ್ ಸುಮ್ಮನೆ ಮ್ಯಾಗಳ ಮಾತಿಗೆ ನಾನು ಬೆಂಗಳೂರಿಗೆ ಹೋಗಲ್ಲ, ನಾನು ನಮ್ಮ ಪ್ರಕಾಶರ ಮನೆಗೆ ಹೋಗಲ್ಲ ಅಂತೀಯ ನೋಡು. ಹಾಂ ಸಣಮಯ್ಯ, ಎಂದಿದ್ರು ಮಕ್ಕಳು ಮಕ್ಕಳೇನ. ಹ್ಞೂ, ಅದಂಗ ಗಾದೆ ಹೇಳ್ತಾರಲ್ಲ, ಎತ್ತ ತಾಯಿಗೆ ಯಗ್ಣನು ಮುದ್ದಂತೆ. ಆಗ ಹಂಗೆ ಮಕ್ಕಳನ್ನ ಬಿಟ್ಕೊಡಕ್ಕಾಕೈತೆ ಸಣಮಯ್ಯ? ಇಲ್ಲ ಇಲ್ಲ. ಹ್ಞೂ, ಇನ್ನೇ 12:30, 1 ಗಂಟೆ ಅಷ್ಟೊತ್ತಿಗೆ ಬತ್ತೀನಿ ಕಣಕ್ಕ ಅಂತ ಫೋನ್ ಮಾಡಿದ್ದ. ಬತ್ತ ಈಗ ಅಲ್ಲಿ 12:30 ಆಯ್ತೆ, ಬತ್ತಂತಡಿ ಇನ್ನೊಂದು ಕ್ಷಣನ.
ಏನು ಮಾಡೋಣ ಪ್ರಮು, ನನಗೆ ನನ್ನ ಮಗ ಅಂದರೆ ತುಂಬ ಇಷ್ಟ ಕಣೆ. ಅವನ್ನ ಬಿಟ್ಟು ನಾನು ಒಂದು ದಿನನೂ ಇರಲಿಲ್ಲ ಗೊತ್ತಾ? ಆದರೆ ಅವನು ಮದುವೆ ಆದಮೇಲೆ ಯಾಕೋ ಬದಲಾಗ್ಬಿಟ್ಟ ಪ್ರಮೀಳಾ. ಹಾಂ, ತುಂಬ ಬದಲಾಗ್ಬಿಟ್ಟ. ನನಗೆ ಈಗಲೂ ಕೂಡ ನನ್ನ ಮಗ ಪ್ರಕಾಶ್ ಮೇಲೆ ಯಾವುದೇ ಕೋಪ ಇಲ್ಲ ಕಣೆ. ನನ್ನ ಸೊಸೆ ಇದ್ದಾಳಲ್ವಾ, ಸೊಸೆ ಎಲ್ಲನ ಈ ಥರ ಮಾಡ್ತಾಳೆ, ಡಿವೈಡ್ ಆ್ಯಂಡ್ ರೂಲ್ ಮಾಡ್ತಿದ್ದಾಳೆ ಕಣೆ. ನನ್ನ ಮತ್ತು ನನ್ನ ಮಗನ ಬೇರೆ ಬೇರೆ ಮಾಡ್ತಿದ್ದಾಳೆ. ಹೆಂಡತಿ ಮಾತು ಕೇಳ್ಕೊಂಡು ಪ್ರಕಾಶ್ ಕೂಡ ಹಾಗೆ ಆಡ್ಬಿಟ್ಟಿದ್ದ. ಈಗ ಅರ್ಥ ಆಗಿದೆ ಪ್ರಕಾಶ್ಗೆ, ನನ್ನ ಅಮ್ಮನ ಬಿಟ್ಟು ನಾನು ಬದುಕೋಕ್ಕಾಗಲ್ಲ ಅಂತ ಪ್ರಕಾಶ್ಗೆ ಅರ್ಥ ಆಗಿದೆ. ಅದಕ್ಕೆ ಬೆಂಗಳೂರಿಂದನ ನನ್ನ ಹುಡ್ಕೊಂಡು ಬರ್ತಿದ್ದಾನೆ. ಹ್ಞೂ ಪ್ರಮು.
ಹ್ಞೂ ಕಣ್ ಸಣಮಯ್ಯೋ, ಹಸ್ಗಳು ಮುಂದೆನ ಕರ ಎಗರಾಡೋದು. ಹ್ಞೂ, ಬೇರೆ ಹೊಟ್ಟಿ ಮುಂದ್ಕೋಗಿ ಎಗರಾಡಕ್ಕಾಕೈತಿ. ಅದಕ್ಕೆ ಅಮ್ಮಯ್ಯನ ಮೇಲೆನ ಒಂದಿಟ್ಟು ಸಿಟ್ಟು, ಕೋಪ, ತಾಪ ತೋರಿಸ್ಕೊಂಬ್ತಾರೆ. ನೀನು ಅದನ್ನ ಒಂದಿಟ್ಟು ಸಹಿಸ್ಕೋಬೇಕು ಸಣಮಯ್ಯೋ. ಹ್ಞೂ.
ಆಯಿತು ಪ್ರಮೀಳಾ, ನೋಡೋಣ, ಪ್ರಕಾಶ್ ಬರಲಿ, ಆಮೇಲೆ ಎಲ್ಲ ಮಾತಾಡೋಣ.
ಓಹೋ, ಯಾರಪ್ಪ ಇದು? ಜುಬ್ಬ ಪೈಜಾಮಿಗೆ ಮುಂದು ನಮ್ಮ ಪ್ರಮೀಳರ ಮನೆ ಒಳಗೆ ಹೋಗ್ತಿದ್ದಾನೆ. ಯಾರಿರ್ಬೋದೇನು, ಕೇಳೇ ಬಿಡೋಣ. Excuse me, hello, hello, excuse me.
ಹಾಂ, ಹೇಳಿ, ಯಾರು ಬೇಕಿತ್ತು?
ಯಾರೋ ನನಗೇನು ಬೇಡ. Who are you? What's your name? ಹಾಂ, tell me about yourself, mister. ಗೊತ್ತಿಲ್ಲ ನಿನ್ನ ಹೆಸರು. ಎಲ್ಲಿಗಪ್ಪ ಹೋಗ್ತಿರೋದು ನೀನು?
ಹಲೋ ಮಿಸ್ಟರ್, ಏನು ಮಾತಾಡ್ತಾ ಇದ್ದೀರಾ? ಅದನ್ನೆಲ್ಲ ನಿಮಗೇನು ಕೇಳಬೇಕು ನಾನು? ನಾನು ಎಲ್ಲಿಗಾದರೂ ಹೋಗ್ತೀನಿ. ಹಾಂ, ಅದನ್ನು ಕೇಳಕ್ಕೆ ನೀವು ಯಾರು ಅಂತ?
ಅದನ್ನ ಕೇಳಕ್ಕೆ ನೀವು ಯಾರು? Okay, good question. ಹಂಗಾದ್ರೆ ನಾನು ಯಾರು ಅಂಬಂದು ನಿನಗೆ ಗೊತ್ತಿಲ್ಲ. Okay, I will explain myself. Seenappa. All village peoples call me Kuduk Seenappa Maharaj.
ನಾನು ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ನಮ್ಮೂರಲ್ಲಿ ನಾನು ಪ್ರಜೆ, ವೋಟರ್ ಲಿಸ್ಟಾಗ ನನ್ನ ಹೆಸರೈತೆ, ನಂದು ರೇಷನ್ ಕಾರ್ಡ್ ಐತೆ, ಆಧಾರ್ ಕಾರ್ಡ್ ಐತೆ. ನಮ್ಮೂರಿನಾಗೆ ನಡೆಯುವ ಆಗು ಹೋಗುಗಳಿಗೆ, ಘಟನೆಗಳಿಗೆ ನಾನು ನೇರ ಕಾರಣಕರ್ತನಾಗ್ತೀನಿ. ಅದರಿಂದಾಗಿ ನೀನು ಯಾಕೆ ಪ್ರಮೀಳಮ್ಮನವರ ಮನೆಯ ಪ್ರವೇಶ ಮಾಡ್ತಾ ಇದೆಯಾ, ಸ್ವಲ್ಪ ಹೇಳಬೇಕು. ದೂಸರಾ ಮಾತಾಡಬೇಡ ನನ್ನ ಹತ್ರ. ನನ್ನ ಬಗ್ಗೆ ನಾಲ್ಕು ಜನ ತಿಳ್ಕೊ, ನಾನೆಂಥ ಟೆರರು ಅಂತ, ಆಯಿತಾ?
ಏನ್ರಿ, ಏನ್ ರೌಡಿಸಮ್ ಮಾಡ್ತಾ ಇದ್ದೀರಾ? ಹಾ, ಏನ್ ತಿಳ್ಕೊಂಡಿದ್ದೀರಾ? ನನಗೂ ಗೊತ್ತು, ಪೊಲೀಸ್ನವ್ರು ಗೊತ್ತು, ಪೊಲೀಸ್ ಸ್ಟೇಷನ್ ಗೊತ್ತು, ಕೋರ್ಟ್ ಗೊತ್ತು, ಕಚೇರಿ ಗೊತ್ತು, ಎಲ್ಲ ಗೊತ್ತಿದೆ. ನೀವು ನನ್ನ ಹತ್ರ ರೌಡಿಸಮ್ ತೋರ್ಸಕ್ ಬರಬೇಡಿ.
ರೌಡಿಸಮ್ ನಿನ್ನ ಮೇಲೆ? ಏಯ್, ನಾನು ಯಾವತ್ತೂ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಾಡೋಕ್ಕೆ ಹೋಗಲ್ಲ. ನಾನು ಕೈ ಎತ್ತಲ್ಲ, ಎತ್ತಿದ ಮೇಲೆ ನಾಲ್ಕು ತಲೆ ಕೆಳಗೆ ಉರುಳಿಸೇ ಬಿಡಲ್ಲ. ಅವೆಲ್ಲ ಬೇಡ. ನೀನು ಯಾರೋ, ಇಲ್ಲಿಗೆ ಏನಕ್ಕಪ್ಪ ಬಂದಿದ್ಯಾ, ಅದನ್ನು ಎಕ್ಸ್ಪ್ಲೇನ್ ಮಾಡಿ ಸಾಕು.
ರೀ, ನಾನ್ ಕಣ್ರಿ, ಇಲ್ಲಿ ಒಬ್ರು ಗಿರ್ಜಮ್ಮ ಅಂತ ಇದಾರೆ ಗೊತ್ತಾ? ಗಿರ್ಜಮ್ಮ ಬೆಂಗಳೂರಿಂದ ಬಂದಿದಾರಲ್ಲ, ಅವ್ರ ಮಗ ನಾನು, ಪ್ರಕಾಶ್ ಅಂತ ನನ್ನ ಹೆಸರು. ನಾನು ಪ್ರಮೀಳಾ ಇದಾರಲ್ಲ, ಪ್ರಮೀಳಾರವರ ತಮ್ಮ ನಾನು. ಗೊತ್ತಾಯ್ತಾ ಈಗ? ಸಾಕ ನಿಮ್ಗೆ ಡೀಟೇಲ್ಸು?
ಓಹೋ, ಹಂಗಾರೆ ನೀವು ನಮ್ಮ ಸ್ಟೈಲ್ ಆಂಟಿ ಅವ್ರ ಮಗನ? ಅಬಾಬಾಬಾ, ಈ ಕಣ್ಣುಗಳು ಪುಣ್ಯ ಮಾಡಿದ್ದವು ಮಹಾರಾಜರೇ ನಿಮ್ಮನ್ನು ನೋಡಲು. ನಿಮ್ಮ ತಾಯಿಯವರು ನಮ್ಮ ಊರಿನಲ್ಲಿ ಬಲು ಫೇಮಸ್ ಆಗಿದ್ದಾರೆ. ಇಲ್ಲಿಗೆ ಬಂದ ಕಾರಣ?
ನಾನು ನಮ್ಮಮ್ಮನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಹಾ. ಪ್ರಮು, ಇದೇನ್ ಪ್ರಮು ಈ ತರ ಗಲಾಟೆ ಆಗ್ತಾ ಇದೆ? ಹೊರ್ಗಡೆ ಯಾರು ಜೋರಾಗಿ ಮಾತಾಡ್ತಿದ್ದಾರೆ, ಯಾರು ಪ್ರಮು? ಏ ಸಣಮಯ್ಯ, ಆ ಕುಡುಕ್ ಸೀನಪ್ಪ ಓಟ್ ಕುಡ್ದು ಯಾರ ತಗ ಮಾತಾಡ್ತಾ ಇದ್ದಾನೆ ಹೇಳು. ಏ ಇಲ್ಲ ಕಣೆ ಪ್ರಮು, ನಮ್ಮ ಪ್ರಕಾಶ್ ಬಂದಿರ್ಬೋದು, ಅವಂದೇ ವಾಯ್ಸ್ ಕೇಳಿಸ್ತಾ ಇದೆ ನನಗೆ. ಬಾರೆ ಹೋಗಿ ನೋಡ್ಕೊಂಡ್ ಬರೋಣ. ಏ ಸುಮ್ನಿರ್ ಸಣಮಯ್ಯೋ, ಈಟತ್ಗೆ ಬಂದಿಲ್ಲ ಪ್ರಕಾಶ. ಹಾ, ಇನ್ನು 12 ಮುಕ್ಕಾಲ ಐತೆ, ಅಲ್ಲಿ ಈಟತ್ಗೆ ಬರ್ತಾನೆ. ಏ ಇಲ್ಲ ಕಣೆ ಪ್ರಮು, ನನ್ನ ಮಗನ ವಾಯ್ಸ್ ನನಗೆ ಗೊತ್ತಿಲ್ವಾ? ಪ್ರಕಾಶ್ ಬಂದಿದನ್ ಕಣೆ. ಸರಿ ನಡ್ಸೋಣಮ್ಮ, ಈಗೇನು ಹೋಗಿ ನೋಡೋಣ. ಪ್ರಕಾಶ ಯಾವಾಗ ಬಂದಪ್ಪ? ಏ, ಇಲ್ಲೇ ನಿಂತ್ಕೊಂಡಿದ್ಯಾ, ಒಳಗೆ ಬರಕ್ ಆಗ್ತಿರ್ಲಿಲ್ವೇ? ಯಾರಕ್ಕ ಇದು ಇಷ್ಟೊಂದು ಮಾತಾಡ್ತಾರೆ? ಹಾ, ಇವ್ರೇನ್ ಯಾವಾಗ್ಲೂ ಕುಡ್ದೇ ಇರ್ತಾರ? ಇದೇ ತರನ ಮಾತಾಡೋದು ಇವರು? ಏ ಪ್ರಕಾಶ, ಅಯ್ಯಪ್ಪನ್ ತಗ ಬೋಲು ಮಾತಾಡಕ್ ಹೋಗ್ಬೇಡ, ಸುಮ್ಮ ಬಾ. ಹ್ಞೂ, ಅಯ್ಯಪ್ಪ ಕುಡಿದ್ಮೇಲೆ ಇಂಗ್ಲೀಷ್ನಾಗ ಪಂಗ್ಲೀಷ್ನಾಗೆಲ್ಲ ಮಾತಾಡ್ತಾನೆ. ಬಾ ಸುಮ್ಮನೆ, ಜಾಸ್ತಿ ಮಾತಾಡಕ್ ಹೋಗ್ಬೇಡ ಅವನ್ ತಗಿ. ಅಲ್ಲ ಕಣಕ್ಕ, ಮತ್ತೆ ನಾನು ಬರ್ತಾ ಇದ್ದೀನಿ, ಎಕ್ಸ್ಕ್ಯೂಸ್ ಮೀ, ಎಲ್ಲಿಗೆ ಹೋಗೋದು ನೀನು, ಯಾರು ನೀನು, ಹಾಗೆ ಹೀಗೆ ಅಂತ ಏನೇನೋ ಕೇಳ್ತಾನೆ. ನೀವ್ಯಾರು ಅದನ್ನೆಲ್ಲ ಕೇಳಕ್ಕೆ ಅಂದಿದ್ಕೆ ನಾನು ಕುಡ್ಕ ಸೀನಪ್ಪ, ಊರಲ್ಲ ನನ್ನ ಕುಡ್ಕ ಮಹಾರಾಜ್ ಅಂತಾರೆ, ಏನೇನೋ ಹೇಳ್ತಾನಕ್ಕ ನನಗೆ. ಹ್ಞೂ ಸುಮ್ಕಿರು, ಅವನು ಹಂಗೆ ಮಾತಾಡೋದು. ಬಾ ಒಳಗೆ ಹೋಗೋಣ.
ಓಹೋ, ಏನೋ ಪ್ರಮೀಳ್ ಅವರು ತಮ್ಮ ತಮ್ಮನ ಜೊತೆ ಗುಸು ಗುಸು ಪಿಸು ಪಿಸು ಮಾತಾಡ್ತಾ ಇದ್ದೀರಾ. ಏನದು, ನಮಗೂ ಸ್ವಲ್ಪ ತಿಳಿಸ್ಬೋದಾ?
It's my family issue, don't interfere, Seenappa. You can go now.
Pramila ಅವರೇ, ಬೆಂಗಳೂರು ಸ್ಟೈಲ್ ಆಂಟಿ ಅವರೇ, ಏನಾದರೂ ಪ್ರಾಬ್ಲಮ್ ಇದ್ದರೆ ದಯವಿಟ್ಟು ನನ್ನ ಕರೀರಿ, ನಾನು ಎಲ್ಲ ಸಾಲ್ವ್ ಮಾಡ್ಕೊಂಡು ಕೊಡ್ತೀನಿ, ಪ್ಲೀಸ್.
ಪ್ರಕಾಶ, ಯೋಟತ್ತಾತ್ ನೀನು ಬಂದು ಇಲ್ಲಿಗೆ? ಆ ಅಪ್ಪಂತ ಏನು ಮಾತಾಡ್ತಿದ್ದೆ? ಏ, ನನಗೆ ಗೊತ್ತೇ ಆಗಲಿ ನೀನು ಬಂದಿರೋದು. ಸಣಮಯ್ಯಂಗಂತೂ ನೋಡು, ನಮ್ಮ ಪ್ರಕಾಶ್ ಬಂದಿರ್ಬೇಕೇನೋ ಹೊರಗೆ, ಗಲಾಟೆ ಆಕೈತಿ ಅಂತಾನ. ಅವಾಗ ನಾನು ಹೊರಗೆ ಬಂದೆ.
ಅಕ್ಕ, ನಾನು ಆಗ್ಲೇನೆ ಬಂದೆ. ಈ ಅಪ್ಪ ಇದ್ನಲ್ಲ, ಏನೇನೋ ಮಾತಾಡಿಸ್ತಿದ್ದ, ಅವನ ಜೊತೆ ಮಾತಾಡ್ಕೊಂಡು ನಿಂತ್ಕೊಂಡೆ. ಅಕ್ಕ, ಚೆನ್ನಾಗಿದ್ದೀರಾ? ಅಮ್ಮ, ಚೆನ್ನಾಗಿದ್ದೀಯನಮ್ಮ? ಅಮ್ಮ, ಅಮ್ಮ, ಯಾಕಮ್ಮ ಮಾತಾಡಲ್ವ ನನ್ನ ಹತ್ರ? ಮಾತಾಡ್ತಾ ಇದ್ದೀನಲ್ಲ ಪ್ರಕಾಶ, ಇನ್ನೇನು ಮಾತಾಡಬೇಕು? ಚೆನ್ನಾಗಿದ್ದೀಯಾ? ಹಾಮ್ಮ, ನಾನು ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ದೀಯಾ? ಹಾಂ, ನೀನೇ ನೋಡ್ತಾ ಇದೆಯಲ್ಲ, ಬದುಕಿದ್ದೀನಿ ಇನ್ನು, ಸತ್ತಿಲ್ಲ. ಅಮ್ಮ, ಯಾಕಮ್ಮ ಈ ಥರ ಮಾತಾಡ್ತೀಯಾ? ಪ್ಲೀಸ್, ಈ ಥರ ಮಾತಾಡಬೇಡ ಕಣಮ್ಮ, ನನಗೆ ನೋವಾಗುತ್ತೆ. ನಾನಿದ್ದೀನಲ್ವಾ? ಏನೋ ಕೆಟ್ಟ ಕೆಟ್ಟ ಟೈಮ್ ಅದು, ಬ್ಯಾಡ್ ಟೈಮ್ ಬಂದ್ಬಿಟ್ಟು ನನ್ನ ನಿನ್ನ ದೂರ ಮಾಡಿದೆ. ಅಮ್ಮ, ಪ್ಲೀಸ್ ಕಣಮ್ಮ, ಈ ಥರ ಎಲ್ಲ ಮಾತಾಡಬೇಡ ಕಣಮ್ಮ.
ಅಪ್ಪಿ, ಪ್ರಕಾಶ, ನಡೀರಪ್ಪ ಒಳಿಕೆ. ಒಳಗೆ ಕುಕ್ಕೊಂಡು ಮಾತಾಡೋದು ನಡೀರಿ. ಸಣಮಯ್ಯ, ನಡಿ ಒಳಿಕೆ.